ತಿಂಗಳಿಗೆ ಮೀರ್ತಕ್ಕದ್ದಲ್ಲ ಎಂಬ ಇದಿತ್ತು, ಅದನ್ನು ಕೂಡ ಕೈ ಬಿಟ್ಟಿದ್ದೀನಿ. ಅದನ್ನು ಕೂಡ ನಾನು ಒಪ್ಕೋ ಒಪ್ಕೋತೀನಿ ಸಾಕು.
ನಿಮ್ಮ ಸಲಹೆ ಏನಾದರೂ ಕೊಡಿ, ಎನಿ ಸಜೆಷನ್ಸ್?
ಅಲ್ಲ, ಅದೇನು ಒಪ್ಕೋತೀನಿ ಅಂದಮೇಲೆ ಅವ್ರು ಮಾಡಿರೋದಕ್ಕೆ ಕರೆಕ್ಟಾಗಿದೆ ಅಂತೇಳಿ ಸ್ವಾಗತ ಮಾಡಿದ್ದೀನಿ, ತಕರಾರಿಲ್ಲ ಅಂತ ಅಷ್ಟೇ.
ಸರಿ, ಆಯ್ತು, ಮತ್ತೆ ಚರ್ಚೆಗೆ
ಚುನಾವಣಾ ಪ್ರಾಧಿಕಾರ ಹಿಂದೆ ಕೇಂದ್ರ ಸರ್ಕಾರ ಏನು ತಗೊಂಡು ಬಂದಿದ್ರು ಸನ್ಮಾನ್ಯ ಅಧ್ಯಕ್ಷರೇ, ಅದನ್ನು ನಾನಿದ್ದಾಗಲೇ ತೆಗಿಬೇಕು ಅಂತಿದ್ದೆ, ಆದರೆ ಆಗಲಿಲ್ಲ.
ತಕರಾರು ಇದ್ದದೊಂದು ಹೇಳಿದ್ರೆ ಆಯ್ತು ಈಗ.
ಅದು ರಾಜಣ್ಣ ಅವರು ತೆಗೆದಿದ್ದಾರೆ. ಸಾಮಾನ್ಯವಾಗಿ ಪಕ್ಷಭೇದ ಮರೆತು ಎಲ್ಲ ಸಹಕಾರಿಗಳು ಕೂಡ ಅದನ್ನು ಚುನಾವಣಾ ಪ್ರಾಧಿಕಾರ ತೆಗಿಬೇಕು ಅಂತಕ್ಕಂಥದ್ದಿತ್ತು, ಅದನ್ನು ಸಹಕಾರ ಸಚಿವರು ತೆಗೆದಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಚುನಾವಣಾ ಪ್ರಾಧಿಕಾರ ಬಿಟ್ಟು ಅಡಿಷನಲ್ ರಿಜಿಸ್ಟ್ರಾರ್ ಒಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡಿ ನಮ್ಮ ರಿಜಿಸ್ಟ್ರಾರ್ ಕೆ ಕೈ ಕೆಳಗಡೆ ಮಾಡ್ತಕ್ಕಂಥದ್ದು. ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಂದೇ housing federation state level state level ಚುನಾವಣಾ ಪ್ರಾಧಿಕಾರ ಡಿವಿಷನಲ್ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಈ ಚುನಾವಣಾ ಪ್ರಾಧಿಕಾರ ಇದ್ದಂಥ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಂದರ್ಭದಲ್ಲಿ ನಾವು ಹೋಗಿ ಅವ್ರ ಹತ್ರ ಡಿವಿಷನಲ್ ಕಮಿಷನರ್ ಹತ್ರ ತಿಂಗಳಾರುಗಟ್ಟಲೆ ನಿಂತ್ಕೋಬೇಕು, ನಮ್ದು ಎಲೆಕ್ಷನ್ ಇದೆ ಎಲೆಕ್ಷನ್ ಇದೆ ನೋಡಿ ನೋಡಿ ಅಂತ. ಅವ್ರ ಮನಸ್ಸೇ ಇದ್ರೆ ನೋಡಿ, ಯಾಕೆಂದ್ರೆ ಅವ್ರು ಯಾರಿಗೂ ಕೂಡ ಕೋಪರೇಷನ್ನು ಅನುಭವ ಇಲ್ಲ, ಕೋಪರೇಷನ್ ಏನು ಅನ್ನೋ ಗೊತ್ತಿಲ್ಲ.
ಅಲ್ಲಿ ಈಗ ತೆಗೆದಿದಾರಲ್ಲ.
ಅದನ್ನು ನಾನು ತೆಗೆದಿರ್ತಕ್ಕಂಥದ್ದನ್ನು ಕೂಡ ಒಪ್ಕೊಳ್ತಾ ಇದ್ದೇನೆ. ಪಟ್ಟಣ ಸಹಕಾರ ಬ್ಯಾಂಕ್ದು ಹೊರತುಪಡಿಸಿ ಕೋಪರೇಟಿವ್ದು ಏನು ಮಾಡಿದ್ದಾರೆ ಕರೆಕ್ಟ್ ಇದೆ ರಾಜಣ್ಣವರೇ, ಸಹಕಾರ ಸಚಿವರು. ಆದರೆ ಎಲ್ಲಿ ಅಷ್ಟು ಜನ ಆಡಿಟ್ರ್ ಇದ್ದಾರೆ? ಎರಡು ಮೂರು ವರ್ಷ ಎರಡು ವರ್ಷ ಪ್ರೈವೇಟ್ನವ್ರು ಮಾಡ್ತಕ್ಕಂಥದ್ದು ಆಡಿಟ್ರು, ಮೂರನೇ ವರ್ಷ ಡಿಪಾರ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಚಿಂತನೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಆದರೆ ಮೂರನೇ ವರ್ಷ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮಲ್ಲಿ ಆಡಿಟ್ರುಗಳು ತಿಂಗಳಿಗೆ ಮೀರ್ತಕ್ಕದ್ದಲ್ಲ ಎಂಬ ಇದಿತ್ತು, ಅದನ್ನು ಕೂಡ ಕೈ ಬಿಟ್ಟಿದ್ದೀನಿ. ಅದನ್ನು ಕೂಡ ನಾನು ಒಪ್ಕೋ ಒಪ್ಕೋತೀನಿ ಸಾಕು.
ನಿಮ್ಮ ಸಲಹೆ ಏನಾದರೂ ಕೊಡಿ, ಎನಿ ಸಜೆಷನ್ಸ್?
ಅಲ್ಲ, ಅದೇನು ಒಪ್ಕೋತೀನಿ ಅಂದಮೇಲೆ ಅವ್ರು ಮಾಡಿರೋದಕ್ಕೆ ಕರೆಕ್ಟಾಗಿದೆ ಅಂತೇಳಿ ಸ್ವಾಗತ ಮಾಡಿದ್ದೀನಿ, ತಕರಾರಿಲ್ಲ ಅಂತ ಅಷ್ಟೇ.
ಸರಿ, ಆಯ್ತು, ಮತ್ತೆ ಚರ್ಚೆಗೆ
ಚುನಾವಣಾ ಪ್ರಾಧಿಕಾರ ಹಿಂದೆ ಕೇಂದ್ರ ಸರ್ಕಾರ ಏನು ತಗೊಂಡು ಬಂದಿದ್ರು ಸನ್ಮಾನ್ಯ ಅಧ್ಯಕ್ಷರೇ, ಅದನ್ನು ನಾನಿದ್ದಾಗಲೇ ತೆಗಿಬೇಕು ಅಂತಿದ್ದೆ, ಆದರೆ ಆಗಲಿಲ್ಲ.
ತಕರಾರು ಇದ್ದದೊಂದು ಹೇಳಿದ್ರೆ ಆಯ್ತು ಈಗ.
ಅದು ರಾಜಣ್ಣ ಅವರು ತೆಗೆದಿದ್ದಾರೆ. ಸಾಮಾನ್ಯವಾಗಿ ಪಕ್ಷಭೇದ ಮರೆತು ಎಲ್ಲ ಸಹಕಾರಿಗಳು ಕೂಡ ಅದನ್ನು ಚುನಾವಣಾ ಪ್ರಾಧಿಕಾರ ತೆಗಿಬೇಕು ಅಂತಕ್ಕಂಥದ್ದಿತ್ತು, ಅದನ್ನು ಸಹಕಾರ ಸಚಿವರು ತೆಗೆದಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಚುನಾವಣಾ ಪ್ರಾಧಿಕಾರ ಬಿಟ್ಟು ಅಡಿಷನಲ್ ರಿಜಿಸ್ಟ್ರಾರ್ ಒಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡಿ ನಮ್ಮ ರಿಜಿಸ್ಟ್ರಾರ್ ಕೆ ಕೈ ಕೆಳಗಡೆ ಮಾಡ್ತಕ್ಕಂಥದ್ದು. ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಂದೇ housing federation state level ಸ್ಟೇಟ್ ಲೆವೆಲ್ ಚುನಾವಣಾ ಪ್ರಾಧಿಕಾರ ಡಿವಿಷನಲ್ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಈ ಚುನಾವಣಾ ಪ್ರಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಹೋಗಿ ಅವ್ರ ಹತ್ರ ಡಿವಿಷನಲ್ ಕಮಿಷನರ್ ಹತ್ರ ತಿಂಗಳಾರುಗಟ್ಟಲೆ ನಿಂತ್ಕೋಬೇಕು, ನಮ್ದು ಎಲೆಕ್ಷನ್ ಇದೆ ಎಲೆಕ್ಷನ್ ಇದೆ ನೋಡಿ ನೋಡಿ ಅಂತ. ಅವ್ರ ಮನಸ್ಸೇ ಇದ್ರೆ ನೋಡ್, ಯಾಕೆಂದ್ರೆ ಅವ್ರು ಯಾರಿಗೂ ಕೂಡ ಕೋಪರೇಷನ್ನು ಅನುಭವ ಇಲ್ಲ, ಕೋಪರೇಷನ್ ಏನು ಅನ್ನೋ ಗೊತ್ತಿಲ್ಲ.
ಅಲ್ಲಿ ಈಗ ತೆಗ್ದಿದಾರಲ್ಲ.
ಅದನ್ನು ನಾನು ತೆಗೆದಿರ್ತಕ್ಕಂಥದ್ದನ್ನು ಕೂಡ ಒಪ್ಕೊಳ್ತಾ ಇದ್ದೇನೆ. ಪಟ್ಟಣ ಸಹಕಾರ ಬ್ಯಾಂಕ್ದು ಹೊರತುಪಡಿಸಿ ಕೋಪರೇಟಿವ್ದು ಏನು ಮಾಡಿದ್ದಾರೆ ಕರೆಕ್ಟ್ ಇದೆ ರಾಜಣ್ಣವರೇ, ಸಹಕಾರ ಸಚಿವರು. ಆದರೆ ಎಲ್ಲಿ ಅಷ್ಟು ಜನ ಆಡಿಟ್ರ್ ಇದ್ದಾರೆ? ಎರಡು ಮೂರು ವರ್ಷ ಎರಡು ವರ್ಷ ಪ್ರೈವೇಟ್ನವ್ರು ಮಾಡ್ತಕ್ಕಂಥದ್ದು ಆಡಿಟ್ರು, ಮೂರನೇ ವರ್ಷ ಡಿಪಾರ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಚಿಂತನೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಆದರೆ ಮೂರನೇ ವರ್ಷ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮಲ್ಲಿ ಆಡಿಟ್ರುಗಳು.